ಓಂ ಶಕ್ತಿ ಅಂದ್ರೇನೆ ಬಿಜೆಪಿ, ಬಿಜೆಪಿ ಅಂದ್ರೆ ಓಂ ಶಕ್ತಿ ಎಂದು ಓಂ ಶಕ್ತಿ ದೇವಸ್ಥಾನ ಸಮಿತಿ ಟ್ರಸ್ಟಿ ಸುಬ್ರಹ್ಮಣಿ ಹೇಳಿದರು. ನಾಮಪತ್ರ ಸಲ್ಲಿಕೆಗೆ ದಿನಾಂಕ ಹತ್ತಿರವಾಗ್ತಾ ಇದ್ದಂತೆ ಓಂ ಶಕ್ತಿ ಬಿಜೆಪಿ ಬೆಂಬಲಿತರು ಮತ್ತು ಈಶ್ವರಪ್ಪನವರ ಓಂ ಶಕ್ತಿ ಬೆಂಬಲಿತರ ನಡುವೆ ಬಿರುಕು ಮೂಡಿದೆ. ಓಂ ಶಕ್ತಿ ದೇವಸ್ಥಾನ ಸಮಿತಿಯಲ್ಲಿ ಇಪ್ಪತ್ತ ಮೂರು ಜನರಿದ್ದು, ಇದರಲ್ಲಿ ಇಬ್ಬರು ಸಮಿತಿ ಟ್ರಸ್ಟಿಗಳು ಸುದ್ದಿಗೋಷ್ಠಿ ನಡೆಸಿ ಶಿವಮೊಗ್ಗದಲ್ಲಿ ಓಂ ಶಕ್ತಿ ಆರಂಭಿಸಿದ್ದೇ ಬಿಜೆಪಿ ಈಶ್ವರಪ್ಪ ಆರಂಭಿಸಬಹುದು, ಆದರೆ ಬಿಜೆಪಿ ನಮಗೆ ಪ್ರವಾಸಕ್ಕೆ ಕಳುಹಿಸಲಾಗಿತ್ತು. ಓಂ ಶಕ್ತಿಯಲ್ಲಿ ಎಂಬತ್ತು ಪರ್ಸೆಂಟ್ ಮಹಿಳೆಯರು ಇದ್ದಾರೆ, ಇಪ್ಪತ್ತು ಪರ್ಸೆಂಟ್ ಗಂಡಸರಿದ್ದಾರೆ ಎಂದರು. ಇನ್ನು ಓಂ ಶಕ್ತಿ ದೇವಸ್ಥಾನ ಸಮಿತಿ ಕಾಂತೇಶ್ ಅಧ್ಯಕ್ಷರಾಗಿದ್ದಾರೆ, ಅವರನ್ನ ಹೊರಗೆ ಹಾಕ್ತೀರಾ ಎಂದು ಕೇಳಿದ್ದಕ್ಕೆ ಸುಬ್ರಹ್ಮಣಿ ಈ ಬಗ್ಗೆ ಮುಂದಿನ ದಿನಗಳಲ್ಲಿ ತೀರ್ಮಾನಿಸಲಾಗುವುದು, ಕಮಿಟಿಯ ಆಡಿಟ್ ಆಗಿಲ್ಲ, ಲೆಕ್ಕ ಕೊಟ್ಟಿಲ್ಲ, ಹಾಗಾಗಿ ನಾವು ಕಾಂತೇಶ್ ವಿರುದ್ಧ ಇರೋದಾಗಿ ತಿಳಿಸಿದರು.
ನಾವು ಓಂ ಶಕ್ತಿ, ನಾವು ಇಲ್ಲಿ ಸೇರಿರಕ್ಕಂಥ ಎಲ್ಲ ಜ ಜನರು ಸತತವಾಗಿ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದಿಂದ ಓಂ ಶಕ್ತಿ ಸೇವೆ ಸಲ್ಲಿಸ್ತಾ ಬಂದಂಥ ಟೀಮ್ ಇದು. ಆ ತಂಡದವರೇ ನಾವಿಲ್ಲಿ ಕೂತಿದ್ದೀವಿ. ಇಷ್ಟು ವರ್ಷ ನಮಗೆ ಯಾತ್ರೆ ಮಾಡಿಸಿದಂಥ ಬಿ ಜೆ ಪಿ ಪಕ್ಷವು ಧನ್ಯವಾದಗಳು. ಇಷ್ಟು ವರ್ಷ ಓಂ ಶಕ್ತಿ ಅಂದ್ರೇ B J P, B J P ಅಂದ್ರೇ ಓಂ ಶಕ್ತಿ. ಇನ್ನು ಮುಂದೆ ನಾವು ಓಂ ಶಕ್ತಿ ತಂಡದವರು ಯಾವಾಗಲೂ ನಾವು ಬಿ ಜೆ ಪಿ ಜೊತೆಯಲ್ಲಿರ್ತೀವಿ, ಹಿಂದುತ್ವವನ್ನು ಉಳಿಸ್ಕೊತೀವಿ, ನಮ್ಮ ದೇಶವನ್ನು ಕಾಪಾಡ್ಕೊತೀವಿ, ಮೋದಿ ಪರವಾಗಿ ನಾವೆಲ್ಲರೂ ನಿಲ್ತೀವಿ. ಓಂ ಶಕ್ತಿ. ಇನ್ನು ಮುಂದೆ ನಾವು ಯಾವಾಗಲೂ ಹಿಂದುತ್ವ ಪರ, ಓಂ ಶಕ್ತಿ ಪರ, ಪ್ರತಿಯೊಬ್ಬರು ದೇಶಾಂತ್ಯ ಓಂ ಶಕ್ತಿ ದೇವಸ್ಥಾನದವರು ಭಕ್ತರು ಏನಿದಾರೋ ಅವರು ಬಿ ಜೆ ಪಿ ಪರವಾಗೇ ಇದ್ದಾರೆ, ಇನ್ನು ಮುಂದೆನೂ ಬಿ ಜೆ ಪಿ ಪರವಾಗೇ ಇರ್ತಾರೆ. ಓಂ ಶಕ್ತಿ.
ಏನು ಇದಾಗ್ಬಿಟ್ಟಿದೆ ಬಿಜೆಪಿಗೆ ಇದಾಗ್ಬಿಟ್ಟಿದೆ.
ಇಲ್ಲ, ಹಾಗಂದ್ರೆ ಈಗ ನಮಗೆ ಹಿಂದುತ್ವ ಬೇಕು ಅಲ್ಲ, ಹಿಂದುತ್ವ ಬೇಕು.
ನೀವು ಹೇಳ್ತಿದ್ದೀರಲ್ಲ.
ಈಗ ನಮಗೆ ಇರೋದು ಹಾಗೆ. ಇನ್
ಅಲ್ಲ, ಓಂ ಶಕ್ತಿ ಅಂದ್ರೆ ನೀವು ಇದಂತೀರಿ, ಎಲ್ಲ ದೇವಸ್ಥಾನ ನಾವು ಓಂ ಶಕ್ತಿ ಬಿಜೆಪಿ ಪರ ಅಂದ್ರೆ
ಅಲ್ಲಲ್ಲ, ಅದು ಇರೋದೇ ಹಾಗೆ ಅಲ್ಲ. ಈಗ ಓಂ ಶಕ್ತಿ ಅಂದ್ರೆ ಹಿಂದುತ್ವ ಪರವಾನೇ ಓಂ ಶಕ್ತಿ.
ಹಾ.
ಹಾ
ಒಂದು ದೇವರನ್ನ ಒಂದು ದೇವರನ್ನ ನೀವು ಒಂದು ಪಕ್ಷಕ್ಕೆ ಏನು ಅಡ
ಹಾ ಪಕ್ಷ ಅಲ್ಲ, ಪಕ್ಷ ಅಲ್ಲ, ನಮಗೆ ಗುರುತಿಸ್ಕೊಂಡ್ ಬಂದಿತ್ತು ಬಿಜೆಪಿನೇ. ಈಗ ಶಿವಮೊಗ್ಗದಲ್ಲಿ ಓಂ ಶಕ್ತಿ ಅಂತ ಫಸ್ಟ್ ಮಾಡಿದವ್ರು ಯಾರು? ಓಂ ಶಕ್ತಿ ಯಾತ್ರೆ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದವ್ರು ಯಾರು? ಈಶ್ವರಪ್ಪ. ಈಶ್ವರಪ್ಪ ಯಾವ್ದ್ರಲ್ಲಿದ್ರು?
ಬಿಜೆಪಿಯಲ್ಲಿ.
ನಾವು ಬಿಜೆಪಿ ಪರವಾಗಿ ಮಾತಾಡ್ತಿರೋದು.
ಅವಾಗ ಈಶ್ವರಪ್ಪ ಮಾಡಿದ್ರು, ಬಿಜೆಪಿ ಅಭ್ಯರ್ಥಿಯಾಗಿ ಮಾಡಿದ್ರು.
ಅಲ್ಲ, ಈಗ ಸರ್ ಅಂದ್ರೆ ಈಗ ನೀವು ಬಿಜೆಪಿ ಪರ ಅಂತ ಹೇಳ್ಕೊಳಕ್ ಬಂದಿದ್ರ ಅಂದ್ರೆ ಈಶ್ವರಪ್ಪನ ಪರವಾಗಿ ಒಂದಷ್ಟು ಜನ ಹೋಗ್ತಾರೆ ಅನ್ನೋ.
ಹಾ.